ನಾನು ಸತೀಶ್, ಕೇಶವಾರ ಗ್ರಾಮ, ಹೊಸೊಡ್ಡಿ ಗ್ರಾಮ ಪಂಚಾಯಿತಿ, chickballapur ತಾಲೂಕು. ನಾನು ಕಳೆದ ನಾಲ್ಕು ವರ್ಷಗಳಿಂದ ನಮ್ಮ ಹೊಸೊಡ್ಡಿಯ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗಾಗಿ ಅಲ್ಲಿಂದ ನಮ್ಮ chickballapur ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಮಂಡಳಿ ಟಿ ಎಫ್ ಎಸ್ ಎಮ್ ಸಿಗೆ ನಾನು ಡೆಲಿಗೇಟಾಗಿ ಬರ್ತೀನಿ. ಆಗಿ ಎ ವರ್ಗದಲ್ಲಿ ಎ ವರ್ಗದ ಒಂದು ಕ್ಷೇತ್ರದಲ್ಲಿ ನಾನು ನಿರ್ದೇಶಕ ಸ್ಥಾನಕ್ಕೆ ನಾನು ಸ್ಪರ್ಧಿಯಾಗಿ ನಿಂತ್ಕೊಳ್ತೇನೆ. ಸೊ ಅಲ್ಲಿ ಬೆಳೆದಂತಹ ರಾಜಕೀಯ ಇದರಲ್ಲಿ ಇದು ರಾಜಕೀಯೇತರ ಸಹಕಾರ ಸಂಘ ಆಗಿರೋದ್ರಿಂದ ಸಿಂಡಿಕೇಟ್ಸನ್ನು ಮಾಡ್ತಾರೆ. ನಾನು ಕಾಂಗ್ರೆಸ್ ಬೆಂಬಲಿತ ಸಿಂಡಿಕೇಟಲ್ಲಿ ಸಿಂಡಿಕೇಟಿಂದ ನಾನು ಸ್ಪರ್ಧಿಸ್ತೇನೆ. ಸೊ ನಮ್ಮ ಕಡೆದ ನಮ್ಮ ಕಡೆಯಿಂದ ಸಂಖ್ಯಾ ಬಲ ಕಡಿಮೆ ಇದ್ದಿದ್ದರಿಂದ ನನಗೆ ನಾಲ್ಕು ಓಟ್ ಬಂದು ನಮಗೆ ಎಂಟು ಇಂದ ಹತ್ತು ಓಟ್ ಬರಬೇಕಾಗಿತ್ತು. ನಮ್ಮ ಸಂಖ್ಯಾಬಲದ ಆಧಾರದ ಮೇಲೆ ನನಗೆ ನಾಲ್ಕು ಓಟ್ ಬರುತ್ತೆ. ಮತ್ತು ಇನ್ನೊಬ್ಬರು ಸಹ ನಮ್ಮ ಸಿಂಡಿಕೇಟಿಂದ, ಅಂದರೆ ಕಾಂಗ್ರೆಸ್ ಬೆಂಬಲಿತ ಸಿಂಡಿಕೇಟಿಂದ ಬಿ ಸಿ ನಾಗೇಶ್ ಅಂತ ಅವರು ಅಡ್ಗಲ್ ವಿ ಎಸ್ ಎಸ್ ಎನ್ ಸೊಸೈಟಿಯಿಂದ ಬಂದಿರ್ತಾರೆ. ಅವರು ಸಹ ಅಭ್ಯರ್ಥಿಯಾಗಿರ್ತಾರೆ. ಅವರು ಒಂದು ಅವರು ನಮ್ಮ ಸಿಂಡಿಕೇಟಿಂದ ಗೆಲುವನ್ನು ಸಾಧಿಸ್ತಾರೆ. ಅವ್ರಿಗೂ ಸಹ ನಾನು ಈ ವಿಚಾರದಲ್ಲಿ ಅವರ ಶುಭಾಶಯನ ಕೋರ್ತೇನೆ. ಆಮೇಲೆ ನಮ್ಮನ್ನು ಈ ನಿರ್ದೇಶಕ ಸ್ಥಾನದಲ್ಲಿ ಪರಾಭವಗೊಂಡಾಗ ಕಾಂಗ್ರೆಸ್ ಪಕ್ಷದಿಂದ ಗುರುತಿಸಿ ಮತ್ತು ನಮ್ಮ ಸಹಕಾರ ಸಂಘದಲ್ಲಿ ನಾವು ಮಾಡಿದಂಥ ಕಾರ್ಯವೈಖರಿಯನ್ನು ಗುರುತಿಸಿ ನಮ್ಮ chickballapur ಕ್ಷೇತ್ರದ ಜನಪ್ರಿಯ ಶಾಸಕರು, ಆಮೇಲೆ ಸಾಮಾನ್ಯ ಶಾಸಕರು ಅಂತ ಹೆಸರು ಪಡೆದು ಏನು ಅವರು ಅಭಿವೃದ್ಧಿ ಕೆಲಸಗಳತ್ತಾಗ್ಬೋದು, ಜನಸಾಮಾನ್ಯರ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸ್ತದಾಗ್ಬೋದು, ಆ ಒಂದು ನಿಟ್ಟಿನಲ್ಲಿ ಅವರು ಜನಪ್ರಿಯಗೊಂಡಿದ್ದಾರೆ. ಅವರು ನಮ್ಮನ್ನು ಕೆಳಹಂತದ ಒಂದು ಮಟ್ಟದ ಅಂತ ಇರೋಂಥ ಕಾರ್ಯಕರ್ತರಾಗ್ಬೋದು, ಈ ಒಂದು ನಿರ್ದೇಶಕ ಸ್ಥಾನಕ್ಕೆ ಇವರನ್ನು ನೇಮಿಸಿದರೆ ಸೂಕ್ತ ವ್ಯಕ್ತಿ ಆಗಿರುತ್ತಾರೆ. ಇವರು ಅಲ್ಲಿ ನಿರ್ದೇಶಕ ಸ್ಥಾನ ಪಡ್ಕೊಂಡ ಮೇಲೆ ಅವರ ಕೈಯ ಅವರ ಒಂದು ಸೇವೆ ಅದಕ್ಕೆ ನಮ್ಮ ಸಂಸ್ಥೆಗೆ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿಟ್ಕೊಂಡು ನನ್ನನ್ನು ಸರ್ಕಾರಿ ನಾಮನಿರ್ದೇಶನ ನಾಮ ನಿರ್ದೇಶಕರಾಗಿ ನನ್ನನ್ನು ಆಯ್ಕೆ ಮಾಡಿ ನಮ್ಮ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ಸರ್ ಅವರು ಇವರೆಲ್ಲ ಗುರುತಿಸಿ ಈ ದಿನ ನನಗೆ ಟಿ ಎಫ್ ಎಸ್ ಎಮ್ ಸಿನ ಸರ್ಕಾರಿ ನಾಮನಿರ್ದೇಶನ ಸ್ಥಾನವನ್ನು ಅವರು ನನಗೆ ಒದಗಿಸಿಕೊಟ್ಟಿರುತ್ತಾರೆ. ಈ ಒಂದು ಒದಗಿಸಿಕೊಟ್ಟಂತಹ ಸಮಯದಲ್ಲಿ ನಾನು ಅವರಿಗೆ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಜನಪ್ರಿಯ ಶಾಸಕರಾದಂಥ pradeepeshwar ಸರ್ ಅವರಿಗೆ ಮತ್ತು ಎಂ ಸಿ ಸುಧಾಕರ್ ಸರ್ ಅವರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಒಂದು ನಿರ್ದೇಶಕ ಸ್ಥಾನ ಆಯ್ಕೆಯಾಗಲು ಸಹಕರಿಸಿದ ನಮ್ಮ ಎಲ್ಲ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು, ಮುಖಂಡರು, ಯುವ ಮುಖಂಡರು ಯಾರ್ಯಾರು ಎಲ್ಲ ನನಗೆ ಸಹಕಾರ ಕೊಟ್ಟು ಈ ನಿರ್ದೇಶಕ ಸ್ಥಾನ ನನಗೆ ದೊರಕಲು ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು ನಾನು ಅರ್ಪಿಸಲು ಇಷ್ಟಪಡ್ತೀನಿ. ಈಗ ನೋಡಿ, ಸಹಕಾರ ಸಂಘದಲ್ಲಿ ಅದರದ್ದೇ ಆದಂಥ ಸಂಸ್ಥೆಯಲ್ಲಿ ಏನೋ ಒಂದು ಸಹಕಾರ ಅಂದರೆ ಎಲ್ಲರೂ ಒಟ್ಟಿಗೆ ಹೋಗುವಂಥ ಒಂದು ಸಂಸ್ಥೆ ಅದು. ಅಲ್ಲಿ ನಮಗೆ ಮೇಜರಾಗಿ ಏನು ಮಾಡ್ಬೋದು ಅಂದರೆ ರೈತರಿಗೆ ಅದು ಅದು ಸಂಘ ಅಂದರೆ ರೈತರಿಗೆ ಸಂಬಂಧಪಟ್ಟಿದ್ದು. ತುಂಬ ರೈತರ ಶೇರಿಂದನೇ ಅದು ಸಂಘ ಆಗಿರೋದು. ಶೇರ್ ಅಮೌಂಟ್ ಏನಿದೆ ರೈತರ ಶೇರಿಂದನೇ ಅದು ಸಂಘವನ್ನು ಫಾರ್ಮೇಷನ್ ಮಾಡಿರ್ತಾರೆ. ಸೊ ರೈತರಿಗೆ ಒದಗಿಸ್ತಕ್ಕಂಥ ಸಾಲ ವಿತರಣೆ ಆಗ್ಬೋದು. ಆಮೇಲೆ ಇದು ಮಾರಾಟ ಮಂಡಳಿ, ಮಾರ್ಕೆಟಿಂಗು. ಅಲ್ಲಿ ಈಗ ನಮ್ಮ ಕೀಟನಾಶಕ, ರಾಸಾಯನಿಕ ಗೊಬ್ಬರ, ಆಮೇಲೆ ಏನು ಮೊದಲು ಇದು ಇತ್ತು ನಮ್ಮ ಫುಡ್ ಸೊಸೈಟೀಸು, ಅಂದರೆ ಪಡಿತರ ವಿತರಣೆ ಇಲ್ಲಿಂದ ಎಲ್ಲ ತಾಲೂಕಿಗೆ ವಿತರಣೆ ಆಗ್ತಾಯಿತ್ತು. ಅದು ಕಾರಣಾಂತರಗಳಿಂದ ಕೈ ಬಿಟ್ಟು ಹೋಗಿದೆ. ಅದರಲ್ಲಿ ಸಂಘಕ್ಕೆ ಸ್ವಲ್ಪ ಲಾಭಾಂಶ ಬರ್ತಾಯಿತ್ತು ಅಂತಿದೆ, ಅದು ಕಾರಣಾಂತರಗಳಿಂದ ಕೈ ಬಿಟ್ಟು ಹೋಗಿದೆ. ನಾವು ಈ ಎಲ್ಲ ಬಾಡಿ ಫಾರ್ಮ್ ಆದಮೇಲೆ, ಈ ಒಂದು ಸಮಿತಿ ಫಾರ್ಮ್ ಆದಮೇಲೆ ನಾವು ಅದರ ಬಗ್ಗೆ ಏನು ಹಳೆಯ ಒಂದು ಫುಡ್ ಸೊಸೈಟಿದು ಅಂದರೆ ಪಡಿತರ ವಿತರಣೆದು ನಮ್ಮ ಸಂಘದಿಂದ ಬಿಟ್ಟು ಹೋಗಿದೆ. ಅದಕ್ಕೆ ಮೊದಲನೇ ಆದ್ಯತೆ ಕೊಟ್ಟು ಅದನ್ನು ಮತ್ತೆ ಸಂಘದ ಒಂದು ತೆಕ್ಕೆಗೆ ತಗೊಂಡು ಸಾರ್ವಜನಿಕರಿಗೆ ಸೇವೆ ಮಾಡಲು ಪ್ರಥಮ ಆದ್ಯತೆಯನ್ನು ಕೊಡಲು ನಾವು ಸಮಿತಿ ಸೇರಿದಾಗ ನಾವು ಅದನ್ನು ಪ್ರಸ್ತಾಪ ಮಾಡಿ ಅದ್ರ ಬಗ್ಗೆ ನಾವು ಸಮಿತಿಯ ಮುಖಾಂತರ ಒತ್ತಡ ಹಾಕಿ ಸರ್ಕಾರದ ಮೇಲೆ ಅದನ್ನು ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಮೇಲೆ ರೈತರಿಗೆ ಏನು ಬೆಳೆ ಸಾಲ ಮತ್ತು ಇನ್ನೊಂದು ಜಮೀನಿನ ಮೇಲೆ ಸಾಲ, ಏನಾದರೂ ಸಾಲ ಸೌಲಭ್ಯ ಸಹಕಾರ ಮಂಡಳಿಯಿಂದ ಏನೇನು ಸಿಗುತ್ತೆ ಅದನ್ನು ಪ್ರಾಮಾಣಿಕವಾಗಿ ಒಳ್ಳೆ ರೈತರನ್ನು ಗುರುತಿಸಿ ಅವರಿಗೆ ಬೆಂಬಲ ಕೊಟ್ಟು ಕೃಷಿ ಅಭಿವೃದ್ಧಿ ಕಡೆ ಗಮನ ಹರಿಸೋಕ್ಕೆ, ರೈತರಿಗೆ ಬೆಂಬಲವಾಗಿ ನಿಂತ್ಕೊಳ್ಳೋಕ್ಕೆ ಈ ಸಹಕಾರ ಸಂಘದಿಂದ ಏನೇನು ಅನುಕೂಲತೆ ಇದೆ, ಯಾವ ರೀತಿ ನಾವು ಅವ್ರ ಕೈ ಬಲಪಡಿಸ್ಬೋದು, ಅದ್ರ ಬಗ್ಗೆ ನಾವು ಅಲ್ಲಿ ಗಮನವನ್ನು ಕೊಟ್ಟು ಆ ಕೆಲಸನ ಮಾಡ್ತೀವಿ ಅಂತ ಹೇಳ್ತೀನಿ.